ಇದು ನಮ್ಮಿಮ್ಮೆಲ್ಲರ ಸೌಭಾಗ್ಯ. ಇವೆರಡೂ ಒಂದು ಸಭೆ, ಒಂದು ಜಯಂತಿಯಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಹರ್ಡೇಕರ್ ಮಂಜಪ್ಪನವ್ರ ಬಗ್ಗೆ ತಾವೆಲ್ಲರೂ ಸಾಕಷ್ಟು ತಿಳ್ಕೊಂಡಿದ್ರಿ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಇಲ್ಲಿ ಕತ್ರಿ ಕೆಲಸ ಎರಡಕ್ಕೆ ನಾಲ್ಕು, ನಾಲ್ಕಕ್ಕೆ ಎಂಟು, ಎಂಟಕ್ಕೆ ಹದಿನಾರು ಮಾಡ್ತದೆ. ಆದ್ರೆ ಬಸವಣ್ಣವ್ರು ಮಾಡಿದ್ದು, ಅವರು ಪೋಣಸ ಕೆಲಸ ಮಾಡಿದ್ರು.
ಬಂದು ಬಂದ್ಬಿಡು ಬಂದು ಬಂದ್ಬಿಡು ಬಂದು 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 ಬಂದು
ಎಲ್ಲೆಲ್ಲಿ ತುಳುತು ಕೆಳಗಾದವರು, ಕೆಳಗೆ ಬಿದ್ದವ್ರನ್ನ ಎಲ್ಲರನ್ನ ತನ್ನ ತಲೆ ಮೇಲೆ ಎತ್ಕೊಂಡು ಅಖಂಡ ಸಮಾಜ ನಿರ್ಮಾಣ ಮಾಡಿದವರೇ ಜಗಜ್ಯೋತಿ ಬಸವಣ್ಣನವರು.
ಬಂದು ಬಂದ್ಬಿಡು ಬಂದು
ಆ ಬಸವಣ್ಣವ್ರ ಪರಂಪರೆಯನ್ನ ಯಾಕ ಯಾವುದೂ ಹುಸಿ ಹೋಗೋದಿಲ್ಲ. ನಾವು ಏನು ಮಾಡ್ತೀವಿ ಅದು ಫಲ ನಾವು ಹಿಂದೆ ದೊರಕಬೇಕಂದ್ರೂ ಕೂಡ ಯಾವುದಕ್ಕೂ ಕಾಲ ಕೂಡು ಬರ್ಬೇಕಷ್ಟೆ, ಯಾವುದಕ್ಕೂ ಸಮಯ ಕೂಡು ಬರ್ಬೇಕು. ಅದು ಕೂಡ್ ಬಂತಂದ್ರೆ ಎಂಥ ಪ್ರಸಂಗದಲ್ಲೂ ಮತ್ತೆ ವಿಶೇಷ ಅಂದ್ರೆ ಯಾವತ್ತೂ ಬಂಗಾರ ಇರೋದಕ್ಕ ಭಾಳ ಜನ ಅದಕ್ಕೆ
ಪ್ರೀತಿ ಮಾಡ್ತೀನಿ.
ಅದಕ್ಕೆಲ್ಲ ರೀತಿಯಿಂದ ಅದಕ್ಕೆ ಶೋಷೆ ನೋಡ್ತಾರೆ. ಅದರ ಸಲುವಾಗಿ ಬಸವಣ್ಣವ್ರ ತತ್ವ, ಬಸವಣ್ಣವ್ರ ವಿಚಾರ, ಬಸವಣ್ಣವ್ರ ಏನಿದೆ ಅಂತಕ್ಕಂಥದ್ದು. ಯಾಕಂದ್ರೆ ಈ ಮೌಢ್ಯ ಮೂಢ ಗಾಳಿ ವಿರುದ್ಧ ಬಸವಣ್ಣವ್ರು ಎದುರಿಸಿದವರು. ಆಗೊತ್ತಿಂದ ಅಸಮಾನತೆ, ಅಲ್ಲಿ ಕನಿಷ್ಠ ಶ್ರೇಷ್ಠ ಇಂಥವೆಲ್ಲ ವ್ಯವಸ್ಥೆಗಳ ವಿರುದ್ಧ ಅಲ್ಲಿ ನ್ಯಾಯ ಕೊಡ್ಲಾಕ ಬಸವಣ್ಣವರು ಅದು ಶಕ್ತಿ ಮೀರಿ ಪರಿಶ್ರಮ ಪ್ರಯತ್ನ ಅವೆಲ್ಲ ಮಾಡಿದ್ದ ಫಲ ಮುಂದ ಅವ್ರ ಜಯಂತಿಯನ್ನ ಮೊಟ್ಟ ಮೊದಲ ಆರಂಭ ಹತ್ತೊಂಬತ್ ನೂರ ಹದಿಮೂರರಲ್ಲಿ ದಾವಣಗೆರೆಯಲ್ಲಿ ಮೊಟ್ಟ ಮೊದಲ ಆರಂಭ ಮಾಡಿದವರೇ ಹರ್ಡೇಕರ್ ಮಂಜಪ್ಪನವರು. ಅವರು ಅವ್ರ ಜೀವನ ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಒಂದು ದೇವಾಲಯದಲ್ಲಿ ತಾಯಿ, ಒಂದು ಇದರಲ್ಲಿ ಆ ಪದ್ಧತಿಗೆ ಅವ್ರ ಮುಂದೆ ಅವ್ರ ದೀಕ್ಷಾ ಪಡ್ಕೋತಾರೆ. ಅಥಣಿ ಶಿವ ಅಥಣಿ ಶಿವಗಳ ಕಡೆಯಿಂದ ಲಿಂಗ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಇಡೀ ಬಸವ ಪರಂಪರೆಯನ್ನ ಪೂರ್ತಿ ಮೈಗೂಡಿಸ್ಕೊಂಡು ಬಸವಣ್ಣವ್ರ ವಿಚಾರ, ಬಸವಣ್ಣವ್ರ ತತ್ವ, ಬಸವಣ್ಣವ್ರ ಜಗದಗಲ ಎಲ್ಲ ಕಡೆಯಿಂದ ಪ್ರಸಾರ ಪ್ರಚಾರ ಕೊಟ್ಟಿದವರೇ ಅದು ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ ಅವರು. ಅಂಥವ್ರು ನಮಗ ದಾರಿದೀಪ, ಅವರು ನಮಗೊಂದು ಬೆಳಕು, ಅವರು ಸಿದ್ಧಾಂತಗಳು, ಅವ್ರ ವಿಚಾರಗಳು ಅವ್ರದ್ದು ಏನು ಒಂದು ಅವ್ರು ಹಾಕಿರ್ತಕ್ಕಂಥ ಮಾರ್ಗದಲ್ಲಿ ಎಲ್ಲರೂ ನಡೆದಾಗ ಅದು ಸಮೃದ್ಧಿ ಲಕ್ಷಣ, ಅದು ಒಂದು ರೀತಿ ನ್ಯಾಯದ ಲಕ್ಷಣ. ಆ ಕಾರ್ಯವನ್ನ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಅವ್ರ ವಿಚಾರಗಳ ತಕ್ಕಂತೆ ನಡ್ಕೊಂಡು ಮತ್ತಿಷ್ಟು ಈ ಒಂದು ಸಮಾಜ, ಈ ನಾಡು, ರಾಷ್ಟ್ರ, ಈ ಪ್ರಪಂಚ ಎಲ್ಲ ಬಸವಮಯ ಎಲ್ಲರೂ ಕೂಡ್ಕೊಂಡು ಮಾಡಬೇಕು, ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ಜೊತೆ ಇವತ್ತು ನಾವು ಪ್ರತಿ ವರ್ಷ ಮಹಾಶಿವರಾತ್ರಿ ನಿಮಿತ್ತ ನಮಗ್ ದಿನನಿತ್ಯ ಶಿವರಾತ್ರಿ ಅವ, ನಮಗ್ ದಿನಾ ಮಹಾಶಿವರಾತ್ರಿ ಅವ. ಶರಣರು ಅವು ದಿನಾ ಲಿಂಗ ಪೂಜೆ ಮಾಡ್ಕೊಂಬೋರಿ, ದಿನಾ ಮಹಾಶಿವರಾತ್ರಿ. ಆದ್ರ ಅದು ಒಂದು ಮಹಾಶಿವರಾತ್ರಿ ದಿನ ಇಡೀ ದೇಶ ತುಂಬ ಎಲ್ಲ ಕಡೆ ಒಂದು ಭಕ್ತಿ ಶ್ರದ್ಧೆ, ಎಲ್ಲ ಕಡೆ ನಾಮಸ್ಮರಣೆಗಳು, ಪೂಜೆ, ಎಲ್ಲರೂ ಕೈದಾಗ ಸಿಗಲ್ ಹೋದ್ರು ಭೀ ಆಗೋತ್ತಿನ ದಿನ ಎಲ್ಲೆಲ್ಲೆಲ್ಲೋ ತಗೊಂಡು ಬಂದು ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ ಪದ್ಧತಿ, ಅದೊಂದು ಭಕ್ತಿ ವಾತಾವರಣ ದೇಶ ತುಂಬ. ಎಷ್ಟು ನಮ್ಮ ಇದರಲ್ಲಿ ಗುಡಿ ಗುಂಡಾರಗಳು ಏನೇನು ಅವನೋ ಎಲ್ಲ ಕಡೆ ಅದು ಪೂಜೆ ನಡೀತದೆ. ಆದ್ರ ನಮ್ಮ ನಮಗೆ ಶರಣರಿಗೆ ಅಂಗದ ಮ್ಯಾಗ ಲಿಂಗ ಧರಿಸಿದವರಿಗೆ, ಏಕಲಿಂಗ ನಿಷ್ಠೆ ಇದ್ದವರು, ಇದು ದಿನಾ ಶಿವರಾತ್ರಿ ಮಹಾಶಿವರಾತ್ರಿ ಇದೆ. ಆದರೂ ಒಂದು ಭಾಲ್ಕಿಯಲ್ಲಿ ನಾವು ನೋಡ್ತಾ ಇದ್ದೀವಿ ಪ್ರತಿ ವರ್ಷ ಇದ್ರದ್ದೊಂದು ಗತವೈಭವ, ಒಂದು ರೀತಿ ಅಪ್ಪವ್ರದ್ದೊಂದು ದಿವ್ಯ ಅವರು ಆಶೀರ್ವಾದ ಶಕ್ತಿ, ಅವ್ರದ್ದೊಂದು ಸಂಕಲ್ಪ ಶಕ್ತಿ, ಅವ್ರದ್ದೊಂದು ತಪಸ್ಸಿನ ಫಲ ಇವತ್ತು ಎಲ್ಲರೂ ಒಂದ್ ಕಡೆ ಸೇರಿ ನಾವು ಲಿಂಗ ಪೂಜಾ ಮಾಡ್ಕೋತೀವಿ. ಆ, ಆ ಒಂದು ದಿನ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಅಂದ್ರೆ ಒಂದು ಗಂಟೆಗೆ ಬರ್ಬೇಕು. ಒಂದು ಗಂಟೆಗೆ ಬಂದ್ರೆ ಎರಡರ ಒಳಗಾಗಿ ಎಲ್ಲ ಕಡೆ ಇಡೀ ಆ ಕುಂಬಾರಗುಂಡ ಕಲ್ಯಾಣ ಮಂಟಪ ಅದು ತುಂಬಿ ತುಳುಕಾಡ್ತಾ ಇರಬೇಕು. ಅದು ವರ್ಷಿಗೆ ನಾವು ನೋಡ್ತಾ ಇದ್ದೀವಿ, ತುಂಬ್ತಾ ಇದೆ. ಇನ್ನು ಅದರಲ್ಲಿ ಶಿಸ್ತು ಬರಬೇಕು. ನಂದೊಂದು ಕಳಕಳಿ ಇದೆ, ಯಾಕಂದ್ರ ಇದು ಒಂದು ಧರ್ಮದಿದೆ, ಇದು ಒಂದು ನಮ್ಮ ಮನಸ್ಸನ್ನ ಒಂದು ರೀತಿ ಇದರಲ್ಲಿ ಆನಂದ ಇದೆ, ಇದು ಒಂದು ರೀತಿ ನಮಗ ಅಮೃತ ಘಳಿಗೆ ಇದು. ಇಂಥ ಒಂದು ದಿನ ಎಲ್ಲರೂ ಬಿಳಿ ಸಮವಸ್ತ್ರ ಹಾಕೊಂಡು ಬರ್ಬೇಕು. ಅದು ಎದೆದಕ್ಕೋ ನಾವು ಯಶಸ್ಸೋ ಏನೋ ಇಟ್ಕೋತೀವಿ, ಆದ್ರೆ ಅಗೊತ್ತಿನ ದಿನ ಅಗೊತ್ತಿನ ದಿನ ಎಲ್ಲರೂ ಒಳಗೆ ಅವ್ರಿಗೆ ನೀವೆಲ್ಲ ಹೇಳ್ರಿ ಮತ್ತೆ ಆಕಾಶ ಅವ್ರಿಗೆ ಕುರ್ಚಿ ಕೊಡ್ರಿ. ನಮ್ಮ ನಾರಾಯಣ ಖೇಡದಿಂದ ಎಲ್ಲ ಭಕ್ತಾದಿಗಳು ಇಲ್ಲ, ನೀವು ಕೂಡ್ರಿ ಸರ್, ನೀವೆಲ್ಲ ಕೂಡ್ರಿ, ಅವ್ರಿಗೆ ಜಾಗ ಸಾಕಾಗ್ತದೆ.
ಸರ್ ಸಾಕೈತಿ ಸರ್.
ಹಾ, ಈ ಈ ಕಡೆ ಖುಷಿ ಅವಸು
ಕೂಡ್ರಿ ಈ ಕಡೆ ಎಲ್ಲ ಕೂಡ್ರಿ.
ಈ ಕಡೆ ಈಗ ಎಲ್ಲರೂ ಗಮನ ಕೊಟ್ಟು ಕೇಳ್ರಿ. ಮಹಾಶಿವರಾತ್ರಿ ಪ್ರತಿ ವರ್ಷ
ಹ್ಞೂ ಬಂದ್ರಲ್ಲ.
ವರ್ಷಿಗೆ ವರ್ಷಿಗೆ ಬಹಳ ತುಂಬ ತುಳುಕಾಡ್ತಾ ಇದೆ.
ಹಾಂ ಹಾಂ
ಹ್ಮ್, ಈ ವರ್ಷ ಒಂದು ತಮ್ಮ ಕಡೆಯಿಂದ ತಾವೆಲ್ಲರೂ ಹೆಚ್ಚಿನ ಒಂದು ಪ್ರಯತ್ನದಿಂದ, ಪರಿಶ್ರಮದಿಂದ ಇಲ್ಲಿ ಬರ್ರಿ, ಈ ಕಡೆ ಈ ಕಡೆ ಇಲ್ಲಿ ಬರ್ರಿ.
ಹಾಂ ಹಲೋ ರೀ. ಹಿಂಗ ಹಾಂ ಆಯ್ತು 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 ಆಯ್ತು
ಇಪ್ಪತ್ತಾರನೇ ತಾರೀಕು ಎರಡು ಗಂಟೆಗೆ ಕುಂಬಾರಗುಂಡಾಯಿ ಕಲ್ಯಾಣ ಮಂಟಪದಲ್ಲಿ ವ್ಯವಸ್ಥಿತವಾಗಿ ಪ್ರತಿ ವರ್ಷಕ್ಕಿಂತ ಈ ವರ್ಷನೂ ಯಶಸ್ವಿ ತಾವೆಲ್ಲ ಮಾಡ್ಕೋತ ಬಂದಿರಿ, ಮಾಡ್ತೀರಿ.
ಸರ್ ಕೂಡ್ರಿ.
ಅದ್ರಾಗ ಇನ್ನ ಸಣ್ಣ ಪುಟ್ಟ ಒಂದು ಒಂದು ಗಂಟೆಗೆ ಇಂದ ಎಲ್ಲರೂ ಕುಂತ್ರ ಒಂದೂವರೆ ಎರಡರ ಒಳಗಾಗಿ ಟೋಟಲಿ ನಮ್ದು ಅಲ್ಲಿ ಸಂಗೀತ, ಅಲ್ಲಿ ಅಪ್ಪರು ಆ ಲಿಂಗ ಪೂಜೆದ ಬಗ್ಗೆ ಒಂದು ಹದಿನೈದು ನಿಮಿಷ ಮಾತಾಡ್ತಾರೆ.
ಏ ಭರತ್,
ಅದರ ನಂತರ ಅದು ಪ್ರಾತ್ಯಕ್ಷತೆ ಇರ್ತದೆ.
ಇಲ್ಲಿ ಅಪ್ಪರ ಬಾಜು ಟೇಬಲ್ ಹಾಕು.
ಒಟ್ಟಾರೆ ಒಂದು ತಾಸು ಒಳಗಡೆ ನಮ್ಮ ಇಡೀ ಆ ಸಾಮೂಹಿಕ ಲಿಂಗ ಪೂಜೆ ಮುಗಿಸಿ ಆನಂತರ ಎಲ್ಲರೂ ದರ್ಶನ ಪಡ್ಕೊಳ್ಬೇಕು.
ಇಲ್ಲಿ ಹಿಂಗೆ ಊಚ್ ಕಿವಿ ಬರ್ತದ.
ಅದಕ್ಕೆ ನೀವೆಲ್ಲರೂ ಕಂಪಲ್ಸಂಟ್. ಇವತ್ತು ನಾವು ನೋಡ್ತಾ ಇದ್ದೀವಿ, ಆಟೋ ಓಡಿಸೋರು ಆ ಹೋಟೆಲ್ದಾಗ ಎಲ್ಲ ಕಡೆ ಡ್ರೆಸ್ ಕೋಡ್ ಆಗ್ಯಾವ.
ಸಾವ್ಕಾರ ಇಲ್ಲಿ.
ನಮ್ಮ ಆಶ್ರಮದಾಗ, ನಮ್ಮ ಕಾರ್ಯಕ್ರಮದಾಗ, ಧಾರ್ಮಿಕ ಕಾರ್ಯಕ್ರಮದಾಗ ಎಲ್ಲರೂ ಬಿಳಿ ಸಮವಸ್ತ್ರ ಹಾಕೊಂಡು ಅವತ್ತಿನ ಬಂದ್ರ ಇಷ್ಟು ಚಲೋ ಕಾಣ್ತದ. ನಾವು ಬಂದಿದ್ದಕ್ಕೂ ಮಾಡಿದ್ದಕ್ಕೂ ಅದಕ್ಕೊಂದು ಇಡೀ ಎಲ್ಲರೂ ಎಷ್ಟು ಚಲೋ ಆಗ್ಯದಲ್ಲ. ಭಾಲ್ಕಿ ಜನ, ಅಕ್ಕನ ಬಳಗದವರು, ಅಣ್ಣನ ಬಳಗದವರು ಎಷ್ಟು ಅವ್ರ ಮೇಲೆ ಶಿಸ್ತದ ಅಂತಕ್ಕಂಥ ಒಂದು ಸಂದೇಶ ಇಡೀ ಎಲ್ಲ ಕಡೆ ಆ ಸಂದೇಶ ಹೋಗ್ತದೆ. ಆ ದಿಶೆಯಲ್ಲಿ ನಮ್ಮ ಮನಸ್ಸಿಗೆ ಆನಂದ ಕೊಡ್ತದೆ. ನಾವು ಚಲೋ ಶುಭ್ರವಾಗಿ ಆ ಬಿಳಿ ಸಮವಸ್ತ್ರ ಹಾಕೊಳ್ಳೋದ್ರಿಂದ ಅದು ಎಲ್ಲ ರೀತಿಯಿಂದ ಅದು ನಮಗೆ ಶಾಂತಿ ಸಂಕೇತದ, ನಮ್ಮ ಶರಣರದ ಅದು ಒಂದು ಸಮವಸ್ತ್ರದ. ಅದರ ಸಲುವಾಗಿ ಇದಕ್ಕೆ ಹೆಚ್ಚಿನ ಹೆಚ್ಚಿನ ಎಲ್ಲರೂ ಇದಕ್ಕೆ ಫೋಕಸ್ ಮಾಡಿ ಎಲ್ಲರೂ ಬಿಳಿ ಸಮವಸ್ತ್ರ ಹಾಕೊಳ್ಳೋದು. ಮತ್ತು ಒಂದು ಗಂಟೆಗೆ ಮಧ್ಯಾಹ್ನ ಒಂದು ಗಂಟೆಗೆ ಎಲ್ಲರೂ ಒಳಗೆ ಪ್ರವೇಶ ಆಗೋದು, ಪಾದರಕ್ಷೆ ಶಿಸ್ತು ಹಚ್ಚೋದು, ವಾಹನಗಳು ಶಿಸ್ತು ಹಚ್ಚೋದು, ಒಳಗಡೆ ಸಾಲು ಶಿಸ್ತಾಗಿ ಕೂಡೋದು. ಆ ನಂತರ ಒಳಗೆ ಒಂದು ತಾಸು ನಡೀತದ. ಮುಗಿಯಣಕ್ಕೆ ದರ್ಶನ ತಕೊಂಡು ಅಲ್ಲಿ ಏನು ಪ್ರಸಾದ ವ್ಯವಸ್ಥೆ ಫಳಾರ ಏನು ಕೊಡ್ತಾರೋ ಅದನ್ನೆಲ್ಲರೂ ಸ್ವೀಕರಿಸಿ ಇದಕ್ಕೆ ಹೆಚ್ಚಿನ ಸಂಖ್ಯೆ ಬರಂಗ ನಿಮ್ಮ ನಿಮ್ಮ ಕಾಲನಿಯಲ್ಲಿ, ನಿಮ್ಮ ನಿಮ್ಮ ಓಣಿಯಲ್ಲಿ ನಾವು ನಿಮಗ ವರ್ಷಿಗೆ ಒಂದೊಂದು ಭಾಗದಾಗ ಒಂದೊಂದು ಕಡೆ ನಾವು ನಾವು ಕರಪತ್ರ ಕೊಡ್ತೀವಿ, ಈ ವರ್ಷನೂ ಕೊಡ್ತೀವಿ.
ಇವೆಲ್ಲ ಅಲ್ಲಿ ಟೇಬಲ್ ಮ್ಯಾಗ ಇಕ್ಕಿ. ಹಾಂ, ತೆಗೆದು.
ಅದ್ರ ಸಲುವಾಗಿ ಅದನ್ನ ಪಡ್ಕೊಂಡು ಆ ಆ ಒಂದು ಆ ಕಾಲನಿಯಿಂದ ಅವ್ರಿಗೊಂದು ಟೈಮ್ ಕೊಡ್ಬೇಕು. ಎಲ್ಲರೂ ಈ ಕೈ ಇಲ್ಲಿ ಬರ್ರಿ ಇಂಥ ಒಂದೀಗ ನಮ್ಮ ಬಸವರಾಜ್ ಮರಿ ಅಣ್ಣವ್ರ ಅಲ್ಲಿ ಆ ಒಂದು ಸ್ಥಳ ಹೇಳಿದ್ರಂದ್ರ ಅವರೆಲ್ಲರೂ ಅಲ್ಲಿ ಬರ್ತಾರ, ಅವರೆಲ್ಲ ಕೂಡ್ಕೊಂಡು ಈ ಕಾಲಕ್ಕೆ ಇಲ್ಲಿ ಬರೋದು. ಈ ಕಡೆ ನಮ್ಮ ಗಂದ್ಗೆ ಅವರು ಪುಷ್ಪ ಶಿವರಾಜ್ ಗಂದ್ಗೆ ಅವರು ಆ ಅವರೆಲ್ಲರೂ ಕೂಡ್ಕೊಂಡು ಏಕಾಲಕ್ಕೆ ಆಶ್ರಮಕ್ಕೆ ಬರೋರಂತಂದ್ರೆ ಎಲ್ಲರೂ ಕೇಳ್ತಾರೆ. ಒಟ್ಟು ಎಲ್ಲರೂ ನಮ್ಮ ಸುನೀತಾ ಮಮ್ಮ ಅವರು ಎಲ್ಲರೂ ಟೋಟಲಿ ಅವರು ಇವರು ಅನ್ನೋದೇ ಎಲ್ಲರೂ ಕೂಡ್ಕೊಂಡು ಅಲ್ಲಿ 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 ನೀವು ಆ ವಾತಾವರಣ ಮಾಡಿದ್ರಂದ್ರ ಅದು ಒಂದು ರೀತಿ ಅದು ಬಂದವ್ರಕ್ಕಿಂತ ಕರ್ಕೊಂಡು ಬರೋದು ಪ್ರಚಾರ ಮಾಡೋರಿಗೆ ಹೆಚ್ಚಿನ ಅದು ಆಶೀರ್ವಾದ ಶಕ್ತಿ. ಅದು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಒಂದು ಆಶೀರ್ವಾದ ಶಕ್ತಿ ಹೆಚ್ಚು ನಿಮ್ಮ ಮನೆತನ ಮೇಲೆ ಆ ರಕ್ಷಾ ಕವಚ ಹೆಚ್ಚಿಸ್ತದಂತಕ್ಕಂಥ ಮಾತನ್ನು ತಿಳಿಸಿ, ಒಟ್ಟಾರೆ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ನಾವು ಆರಂಭ ಮಾಡಬೇಕಾಗಿದೆ. ಒಂದು ಗಂಟೆಗೆ ನೀವೆಲ್ಲರೂ ಆಗಮಿಸಿ ಅದಕ್ಕೊಂದು ಶಿಸ್ತು ತಾವೆಲ್ಲರೂ ಅದಕ್ಕೆ ತರಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ತಮ್ಮ ತಮ್ಮ ಸಲಹೆ ಸೂಚನೆಗಳು ಹೇಳಿದ ಮೇಲೆ ಕೊನೆಗೆ ನಾವೆಲ್ಲರೂ ಇಲ್ಲಿ ನಿಂತು ಒಂದು ಫೋಟೋ ತೆಗೆದುಕೊಂಡು ಅದು ಕರಪತ್ರವನ್ನು ಬಿಡುಗಡೆ ಮಾಡಿದ ಮೇಲೆ ಯಾರು ಯಾವ್ಯಾವ ಕಾಲನಿದಾಗ ಕೊಡಬೇಕು, ವರ್ಷಿಗೆ ಹೆಂಗೆ ಕೊಡ್ತೀವಿ ಹಂಗ ನೀವೇ ಬಂದು ತಕೊಂಡು ಅದಕ್ಕೆ ಇನ್ನ ಐದಾರು ದಿನ ದಿನಗಳು ಸಿಗ್ಲತ್ತಾವ. ಯಾಕಂದ್ರೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಒಟ್ಟು ಏಳು ದಿನ. ನಾಳೆ ಹತ್ತೊಂಬತ್ತು ಹಿಡ್ಕೊಂಡು ನಮಗೆ ಇಪ್ಪತ್ತಾರು ತಾರೀಕು ಇಪ್ಪತ್ತೈದು ತಾರೀಕಿನ ತನ ನಮಗಿಷ್ಟು ದಿನ ಸಿಕ್ಕಿದ ಮೇಲೆ ನಾವೊಂದು ಇದಕ್ಕೊಂದು ಹೊಸ ಸಂಚಲನವನ್ನ ಮೂಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಕಳಕಳಿ ಇದೆ. ಅದಕ್ಕೆ ನೀವೆಲ್ಲರೂ ಸ್ಪಂದನೆ ಮಾಡ್ತೀರಿ, ನೀವೆಲ್ಲರೂ ಸಹಕಾರ ಕೊಡ್ತೀರಿ. ಇದಕ್ಕೆ ಹೆಚ್ಚಿನ ಶಕ್ತಿ ಹಾಕಿ ಒಟ್ಟಾರೆ ಭಾಲ್ಕಿಯಲ್ಲಿ ಮಹಾಶಿವರಾತ್ರಿ ಇದೊಂದು ಆ ಮಾದರಿ ಇದೆ ಅಂತಕ್ಕಂಥದ್ದು ಅದನ್ನೆಲ್ಲ ನೀವು ಅದು ತೋರಿಸ್ಕೊಡ್ಬೇಕು, ಇದಕ್ಕೆ ಸಾಕ್ಷಿ ಆಗಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ
ಸರ್, ಇವೆಲ್ಲ ಎಕರೆಗೆ ಬಿಡುಗಡೆ ಮಾಡ್ತಾರಂತ ಎಲ್ಲ.
ಈಗ ಆ ಕರಪತ್ರವನ್ನ ಬಿಡುಗಡೆ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮ ಸಲಹೆಗಳು ಹೇಳ್ರಿ. ಇಪ್ಪತ್ತೇಳನೇ ತಾರೀಕಿಗೆ ಆ ಒಂದು ವಚನದ ಮೇಲೆ ಒಂದು ಪುಸ್ತಕ ಲೋಕಾರ್ಪಣೆ ಇದೆ. ಇಪ್ಪತ್ತೇಳನೇ ತಾರೀಕು ಅಪ್ಪಗಳು ಸಾನ್ನಿಧ್ಯ ಇದೆ. ಗದಗಿನ ಜವತೋಳು ಇಳಕಲ್ ಅಕ್ಕೋರು ಆ ಬಹಳ ಒಂದು ಜಾಗತಿಕ ಜಾಗತಿಕ
ಲಿಂಗಾಯತ್ ಲಿಂಗಾಯತ್ ಜಾಗತಿಕ.
ಹಾ ಜಾಗತಿಕ ಲಿಂಗಾಯತ್ ಸಮಾಜದ ವತಿಯಿಂದ ಅಲ್ಲಿ ಬೆಂಗಳೂರಲ್ಲಿ ಉದ್ಘಾಟನೆ ಇದೆ. ಅದಕ್ಕೆ ವಿಶೇಷವಾಗಿ ಇದ್ರಾಗ ಕೇವಲ ಮತ್ತು ವೀರಶೈವ ಆ ಒಂದು ವೀರಶೈವದವರು ಇದಕ್ಕೆ ಅವರು ಇದಕ್ಕೆ ಹೆಚ್ಚಿನ ಇದರಲ್ಲಿ ಸಂಯೋ ಅವರು ಹಾ ಅವರು ಸ್ವತಃ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಶಕ್ತಿಗಳು ಬೆಂಗಳೂರಲ್ಲಿ ಇವೆಲ್ಲ ಬಸವಣ್ಣವ್ರ ವಿಚಾರಗಳು ಇಟ್ಕೊಂಡು ಆ ಪುಸ್ತಕ ಬಿಡುಗಡೆಗೆ ಎಲ್ಲರೂ ಸಾಕ್ಷಿ ಆಗ್ತಾ ಇದ್ದಾರೆ. ಹೀಗಾಗಿ ತಾಲೂಕಾ ಅಧ್ಯಕ್ಷರು ನಮ್ಮ ಮರಿ ಅಣ್ಣವ್ರು ಅವರಿಗೆ ಆ ಇಲ್ಲಿದೆಲ್ಲರೂ ಬರ್ಲಿಕ್ಕೆ ಅವರು ಇಪ್ಪತ್ತಾರಕ್ಕೆ ಏನು ಶಿವರಾತ್ರಿ ಮುಗೀತದ, ಮುಗಿದ ತಕ್ಷಣ ಸಾಯಂಕಾಲ ಟ್ರೈನ್ದಿಂದ ನೀವು ಕುಂತ್ರಿ ಅಂದ್ರೆ ಇಪ್ಪತ್ತೇಳು ಬೆಳಗ್ಗೆ ಅದು ಬಸವ ಸಮಿತಿಯಲ್ಲೇ ಬೆಂಗಳೂರಲ್ಲಿ ವಿಧಾನಸೌಧ ಹತ್ತಿರನೇ ಇದೆ. ಅಲ್ಲಿ ಏನಾದ್ರೂ ಇದ್ರೆ ವ್ಯವಸ್ಥೆ ಕೂಡ ಯಾರ್ಯಾರ ಹೇಳಿ ಅಲ್ಲಿ ವ್ಯವಸ್ಥೆನೂ ಅಲ್ಲಿ ಜಳಕ, ಪೂಜಾ, ಉಪಹಾರ, ಮಧ್ಯಾಹ್ನ ಪ್ರಸಾದ ಅಲ್ಲೆಲ್ಲ ವ್ಯವಸ್ಥೆ ಕೂಡ ಮರಿ ಅಣ್ಣವ್ರಿಗೆ ಅವ್ರ ಬಲ್ಲಿ ನೀವು ನಂಬರು ನಿಮ್ಮ ಹೆಸರು ಕೊಟ್ರಿ ಅಂದ್ರೆ ಅಲ್ಲಿ ಏನಾದ್ರೂ ಇದ್ರೆ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಸಿದ್ಧಿದ್ದೀವಿ. ಎಷ್ಟೇ ಜನ ಬಂದರೂ ಅಲ್ಲಿ ವ್ಯವಸ್ಥೆಯನ್ನು ಕೊಡ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ತಾವೆಲ್ಲರೂ ಇಪ್ಪತ್ತೇಳನೇ ತಾರೀಕು ಕಾರ್ಯಕ್ರಮಕ್ಕೂ ಭಾಗಿಯಾಗ್ರಿ. ಮತ್ತೊಮ್ಮೆ ಹರ್ಡೇಕರ್ ಮಂಜಪ್ಪನವರ ಜಯಂತಿ ಶುಭಾಶಯಗಳು. ಮತ್ತೊಮ್ಮೆ ಮಹಾಶಿವರಾತ್ರಿ ಇದು ದೇಶ ತುಂಬ, ಇಡೀ ಭಾರತ ದೇಶ ತುಂಬ ಒಂದು ಭಕ್ತಿ, ಶ್ರದ್ಧೆ, ಒಂದು ನಾಮಸ್ಮರಣೆ, ಪೂಜೆ. ಆವತ್ತಿನ ದಿನ ಎಷ್ಟೋ ಜನ ಹಣ್ಣಿನ ಮೇಲೆ ಇರ್ತಾರೆ. ಅದು ಒಂದು ಒಳ್ಳೆ ಒಳ್ಳೇದಿದೆ. ಅದು ಶರಣರಿಗಿದು ದಿನಾ ಮಹಾಶಿವರಾತ್ರಿ ಇದೆ. ಇದು ಒಂದು ಎಲ್ಲರೂ ಒಂದ್ ಕಡೆ ಸೇರಿ ಸಾಮೂಹಿಕ ಲಿಂಗ ಪೂಜೆ ಮಾಡದೆ ಒಂದು ವೈಶಿಷ್ಟ್ಯತೆ ಇದೆ. ಇದಕ್ಕೆಲ್ಲರೂ ಸಾಕ್ಷಿ ಆಗಬೇಕು. ಇದಕ್ಕೆ ತಕ್ಕಂತೆ ಎಲ್ಲರೂ ಪರಿಶ್ರಮ ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆ ಒಂದು ಶಿಸ್ತು ಬದ್ಧತೆಯಿಂದ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಶರಣು ಶರಣ.
ಇಲ್ಲಿ.